ಸಮಗ್ರ ಕೃಷಿ ನಾವು ಯಾವಾಗ ಮಾಡ್ತೇವೋ ನಿಜವಾಗ್ಲೂ ನಾವು ಸಕ್ಸಸ್ ಬೇಗ ಕಾಣ್ತೀವಿ. ಹತ್ತು ರೂಪಾಯಿ ಸಿಕ್ಕರೂ ನಮಗೆ ನುಗ್ಗೆ ಲಾಸ್ ಇಲ್ಲ. ಪ್ರತಿದಿನ ಅದು ಎದ್ದ ತಕ್ಷಣ ನೀನು ದೇವರು ಹೇಗೆ ಕಾಣ್ತೀವ, ನೀನು ಹೊಲನ ಆ ರೀತಿ ನೋಡ್ಬೇಕು. ನುಗ್ಗೆ ಬೆಸ್ಟ್ ಇಂಟರ್ಕ್ರಾಫ್ಟ್ ಬೆಳೆ. ದಿನ ಒಂದು ಬೆಳೆ, ತ್ರೀ ಮಂತ್ಸಿಗೆ ಒಂದು ಬೆಳೆ, ವರ್ಷಕ್ಕೊಂದು ಬೆಳೆ, ಮೂರು ಸೆಲೆಕ್ಟ್ ಮಾಡಿದ್ವಿ.
ಆತ್ಮೀಯ ಸ್ನೇಹಿತರೆ ಮತ್ತು ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ನಾವು ಕೃಷಿಯಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಂದರೆ ಪ್ರತಿದಿನದ ಆದಾಯ, ತಿಂಗಳ ಆದಾಯ, ವರ್ಷದ ಆದಾಯ, ಮೂರು ತಿಂಗಳ ಆದಾಯ ಬರೋ ಹಾಗೆ ಕೃಷಿ ಬೆಳೆಗಳನ್ನು ಅಳವಡಿಕೆ ಮಾಡ್ಕೋಬೇಕು. ಇವರ ಹೆಸರು ರವಿ ಅವರು, ಸೋಮನ ಮಲ್ಲಾಪುರ ಗ್ರಾಮ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆಯವರು. ಇವರು ವೃತ್ತಿಯಲ್ಲಿ ಪೊಲೀಸು, ಪ್ರವೃತ್ತಿಯಲ್ಲಿ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವರು ತುಂಬ ಅಚ್ಚುಕಟ್ಟಿನ ಕೃಷಿಯಲ್ಲಿ ತೊಡಗಿಸ್ಕೊಂಡು ಅದರಲ್ಲಿ ಪ್ರಮುಖವಾಗಿ ನುಗ್ಗೆ ಬೆಳೆ, ಕರಿಬೇವು ಬೆಳೆ, ಗುಲಾಬಿ ಬೆಳೆ ಮತ್ತು ಹಲವಾರು ಹಣ್ಣಿನ ಬೆಳೆಗಳನ್ನು ಬೆಳೀತಾ ಬಂದಿದ್ದಾರೆ. ಇವರು ವೃತ್ತಿ ಮತ್ತು ಪ್ರವೃತ್ತಿ ಎರಡರಲ್ಲೂ ಕೂಡ ಯಶಸ್ಸನ್ನು ಕಂಡಿದ್ದಾರೆ.
ಪ್ರತಿ ದಿನನೂ ನಾವು ದುಡ್ಡು ಕಾಣ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಪ್ರತಿದಿನ. ಯಾಕೆಂದ್ರೆ ನಾವು ಅಲ್ಲಿ ನೌಕರಿಲಿ ಇರ್ತೀವಿ, ತಂದೆ ತಾಯಿ ಮತ್ತು ಒಂದು ಏನಾರು ಅವರಿಗೂ ಡೈಲಿ ಕೆಲಸ ಇರ್ಬೇಕು, ಕಡಿಮೆ ಕೆಲಸ ಆಗ್ಬೇಕು, ದುಡ್ಡು ಬರ್ತಿರ್ಬೇಕು. ನೀರಿನ ಪ್ರಾಬ್ಲಮ್ ಇರೋದ್ರಿಂದ ತೆಂಗು ಸೆಲೆಕ್ಟ್ ಮಾಡಿದ್ವಿ. ತೆಂಗು ಆದರೂ ಇಂಟರ್ಕ್ರಾಫ್ಟಾಗಿ ಏನು ಮಾಡ್ಬೋದು ಅಂತ ನೋಡ್ತಾ ನೋಡ್ತಾ ಬಂದಂಗೆ ದಿನ ಒಂದು ಬೆಳೆ, ತ್ರೀ ಮಂತ್ಸಿಗೆ ಒಂದು ಬೆಳೆ, ವರ್ಷಕ್ಕೊಂದು ಬೆಳೆ, ಮೂರು ಸೆಲೆಕ್ಟ್ ಮಾಡಿದ್ವಿ. ದಿನ ದುಡ್ಡು ಬರುವುದು ಅಂದರೆ ಗುಲಾಬಿ. ಪ್ರತಿ ದಿವಸ ನಾವು ಎರಡು ದಿವ್ಸಕ್ಕೆ ಒಂದ್ಸಲ ಇರ್ತೀವಿ. ಅದು ಎರಡು ದಿವ್ಸಕ್ಕೆ ಒಂದ್ಸಲ ಮನೆದು ಮಿನಿಮಮ್ ನಾವು ಅಂದರೆ ಈಗ ಚೆನ್ನಾಗಿ ಮಾಡಿದರೆ ರಿಟರ್ನ್ಸ್ ಚೆನ್ನಾಗಿರುತ್ತೆ. ಒಂದು ಏನಿಲ್ಲ ಅಂದ್ರೆ ಐನೂರು ರೂಪಾಯಿಗಂತೂ ಲಾಸ್ ಇಲ್ಲ. ಅದಾಗುತ್ತೆ ಒಂದು ಎರಡು ದಿವ್ಸಕ್ಕೆ ಒಂದ್ಸಲ ಐನೂರು ರೂಪಾಯಿ. ಅದು ನೆಕ್ಸ್ಟ್ ತ್ರೀ ಮಂತ್ಸಿಗೆ ಒಂದ್ಸಲ ನಾವು ಕರಿಬೇ ಕರಿಬೇವು ಮೂರು ತಿಂಗಳಿಗೆ ಒಂದು ಕಟಾವು, ವರ್ಷಕ್ಕೊಂದು ನುಗ್ಗೆ, ಇದು ಈ ಥರ ಪ್ಲ್ಯಾನ್ ಮಾಡಿದ್ವಿ. ಬ ಆಕಳವೆಲ್ಲ ನಿಲ್ಲಿಸಿ ಪೂರ್ತಿ ಈ ರೀತಿ ಫಸ್ಟಿಗೆ ತೆಂಗು ಹಾಕಿದ್ವಿ. ತೆಂಗು ಹಾಕೋದಾಗತ್ಲು ಗುಲಾಬಿ ಹಾಕಿದ್ವಿ, ಗುಲಾಬಿ ಹಾಕಿದ್ಲು ಕರಿಬೇವು ಹಾಕಿದ್ವಿ, ಕರಿಬೇವು ಹಾಕಿದ್ಲು ನುಗ್ಗೆ ಹಾಕಿದ್ವಿ. ಗುಲಾಬಿ ಹಾಕಿದಾಗ ಇಪ್ಪ ಹದಿನೆಂಟು ರೂಪಾಯಿ ಒಂದು ಸಸಿ ತಂದು ಹಾಕಿದ್ವಿ. ತಂದು ಹಾಕಿ ಅದನ್ನ ನೆಕ್ಸ್ಟ್ ಡೇನೇ ಇದು ಹೂ ಬರುತ್ತೆ. ಬಟ್ ನಾನು ತ್ರೀ ಮಂತ್ಸ್ ಹೂವು ಕಟಾವು ಮಾಡಿಲ್ಲ, ಗ್ರೋತ್ ಆಗಲಿ ಅಂತೇಳಿ ಮಗ್ಗು ಚೂಟಿದ್ವಿ. ಆಫ್ಟರ್ ಒಂದು ತ್ರೀ ಮಂತ್ಸ್ ಆಗೋದ್ಲು ಹೂವು ಹರಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಕೆ ಜಿಯಿಂದ ಸ್ಟಾರ್ಟ್ ಮಾಡಿ ಎರಡು ದಿವ್ಸಕ್ಕೆ ಒಂದು ಸಲ ಹೂ ಹರಿತೀವಿ. ಒಂದು ಕೆ ಜಿಯಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿವರೆಗೂ ಎರಡು ದಿವ್ಸಕ್ಕೆ ಒಂದು ಸಲ ಆಗಿದೆ. ಮಿನಿಮಮ್ ನಾವು ಅದಕ್ಕೆ ಗುಲಾಬಿ ಮಾರ್ಕೆಟ್ ಬಂದುಬಿಟ್ಟು ಒಂದು ಲೋಕಲ್ ಮಾರ್ಕೆಟಿಗೆ ಕೊಡ್ತೀವಿ ಒಪ್ಪಂದ ಒಪ್ಪಂದ ಮೇಲೆಗೆ. ಒಪ್ಪಂದ ತೊಂಬತ್ತು ರೂಪಾಯಿ ಕೆ ಜಿ. ನಾವು ಎಷ್ಟೇ ರೇಟ್ ಇರಲಿ, ಒಂದು ರೂಪಾಯಿ ಇರಲಿ, ಅದು ಸಾವಿರ ರೂಪಾಯಿ ಇರಲಿ, ನಮಗೆ ತೊಂಬತ್ತು ರೂಪಾಯಿ ಕೊಡ್ಬೇಕು ಅವರು. ಅದು ಒಂದು ಕೆ ಜಿ ಬರಲಿ ಅವ್ರು ತಗೊಬೇಕು, ಇಪ್ಪತ್ತು ಕೆ ಜಿ ಬರಲಿ ಅವ್ರು ತಗೊಬೇಕು. ಆ ರೀತಿ ಮಾತಾಡಿ ಅದು ಕೊಟ್ವಿ. ಅದರಿಂದ ಈಗ ಹೆಚ್ಚು ಕಮ್ಮಿ ಎರಡೂವರೆ ವರ್ಷದಲ್ಲಿ ನೀವು ಒಂದು ಮೂ ಎರಡೂವರೆ ವರ್ಷ ಆಯ್ತು ಕಂಪ್ಲೀಟ್. ನಾನು ಸಸಿ ಹಾಕಿ ಇವತ್ತಿಗೆ ನಂದು ಎರಡೂವರೆ ಎರಡೂವರೆ ವರ್ಷ ಆಯಿತು. ಈಗ ಎರಡು ವರ್ಷದಲ್ಲಿ ಒಂದು ಎರಡು ಮುಕ್ಕಾಲಿಂದ ಮೂರು ಲಕ್ಷ ರೂಪಾಯಿ ಬರೀ ಗುಲಾಬಿಲಿ ಇನ್ಕಮ್ ಇದೆ. ಅದನ್ನು ನಮ್ಮ ತಂದೆ ತಾಯಿನೇ, ನಮ್ಮ ತಂದೆ ತಾಯಿ, ನಮ್ಮ ವೈಫು ಅವ್ರು ಬಂದು ಹೂ ಹರಿತಾರೆ, ಹೂ ಮಾ ಅವರೇ ಹರಿತಾರೆ. ಮತ್ತು ಜಾಸ್ತಿ ಹೂ ಜಾಸ್ತಿ ಆದಾಗ ನಾವು ಕೂಲಿ ಆಳುಗಳು ಅದು ಮಾಡ್ತೀವಿ. ಔಷಧಿ ಕೆಮಿಕಲ್ ಮಾತ್ರ ನಾನು ಫ್ರೀ ಆದಾಗ ಬಂದ ನಾನು ಕೆಮಿಕಲ್ ನಾನೇ ಸ್ಪ್ರೇ ಹೊಡಿತೀವಿ. ಫ್ರೀ ವೀಕ್ಲಿ ಒನ್ ಟೈಮು, ಇಲ್ಲ ಫಿಫ್ಟೀನ್ ಡೇಸಿಗೆ ಒನ್ ಟೈಮು ಅದು ಕೆಮಿಕಲ್ ಸ್ಪ್ರೇ ಮಾಡ್ತೀವಿ. ಅದು ನಾವೇ ಮಾಡ್ತೀವಿ. ಮತ್ತು ಜಾಸ್ತಿ ನಮ್ಮ ತಂದೆ ತಾಯಿ ಅವರೇ ಕೆಲಸ ಮಾಡೋದು. ಅದಾಗತ್ಲೆ ನೆಕ್ಸ್ಟು ಕರಿಬೇ ಒಂದು ಐನೂರು ರೂಪಾಯಿ ಕೆ ಜಿ ಕರಿಬೇವು ಬೀಜ, ನಾನ್ನೂರು ರೂಪಾಯಿ. ಒಂದು ಐವತ್ತು ಕೆ ಜಿ ತಗೊಬಂದು ಅರ್ಧ ಎಕ್ರೆಗೆ ಇದು ಮಾಡಿ ಬೀಜ ಹಾಕಿದ್ವಿ. ಅಂದರೆ ನಾವು ಲೋಕಲ್ ನಾವು ತೊಗರಿ ತೊಗರಿ ಹೇಗೆ ಹಾಕ್ತೀವಿ ಅದೇ ರೀತಿ ಹಾಕಿದ್ದು. ಒಂದು ಮೂರಡಿ ಮೂರಡಿ ಸಾಲಿಂದ ಸಾಲಿಗೆ ಜೋಡಿ ಸಾಲು ಮಾಡಿದ್ವಿ. ಅದು ಜೋಡಿ ಸಾಲು ಒಂದಡಿ ಗ್ಯಾಪ್ ಇಟ್ಟಿದ್ವಿ. ಅದು ನಾವು ಬೀಜ ಹಾಕಿ ಆರು ತಿಂಗಳು ಒಂಬತ್ತು ತಿಂಗಳಿಗೆ ಸ್ಟಾರ್ಟ್ ಆಯಿತು. ಪ್ರತಿಯೊಂದು ಕಟಾವಿಗೂ ಮೂರು ತಿಂಗಳು ಗ್ಯಾಪ್ ಇರುತ್ತೆ. ಅದು ಅದು ಕೂಡ ಅಷ್ಟೇ. ನಾವು ಶಿವಮೊಗ್ಗ ಸಪ್ಲೈ ಮಾಡೋಕ್ಕಾರೆ ಮಾತ್ರ ಕೂಲಿ ಕೂಲಿಯವ್ರು ಬರ್ತಾರೆ, ಅವರು ಕಟಾವು ಮಾಡ್ತಾರೆ, ಲೋಕ ತಗೊಂಡೋಗಿ ಮಾರ್ಕೆಟಿಗೆ ಹಾಕ್ತೇವೆ. ಇನ್ನು ನಾವು ಲೋಕಲ್ ಮಾರ್ಕೆಟಿಗೆ ಕೊಡೋಕ್ಕಾದ್ರೆ ನಮ್ಮ ತಂದೆಯವರೇ ಪ್ರತಿದಿನ ಕೊಯ್ತಾರೆ, ಅವರೇ ಬಂದು ತಗೊಂಡು ಹೋಗ್ತಾರೆ. ಅದರಿಂದ ಅಷ್ಟೇ, ಅದು ಮಿನಿಮಮ್ ಒಂದು ಕಟ್ಟಂಗಿಗೆ ಏನಿಲ್ಲ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಮಿನಿಮಮ್ ಒಂದು ಕಟಂಗಿಗೆ ಬರುತ್ತೆ. ತ್ರೀ ಮಂತ್ಸಿಗೆ ಒಂದು ಕಟಾವು ಆಗುತ್ತೆ. ಅದರಿಂದನೂ ಆದಾಯ ತುಂಬ ಇದೆ. ಅದಾಗತ್ಲೆ ನೆಕ್ಸ್ಟ್ ನಾವು ನುಗ್ಗೆ ಆರು ತಿಂಗಳು ಮಾತ್ರ ಈಲ್ಡಿಂಗ್ ಇರುತ್ತೆ, ಆರು ತಿಂಗಳು ಮೇಂಟೆನೆನ್ಸ್. ನುಗ್ಗೆ ಫಸ್ಟ್ ಸೆಲೆಕ್ಟ್ ಮಾಡಿದ್ದು ಧನುಷ್ ಬೀಜ. ಅಂದರೆ ಇಲ್ಲಿ ನಾವು ಅಷ್ಟು ಐಡಿಯಾ ಇರಲಿಲ್ಲ ನುಗ್ಗೆ ಯಾವ್ದು ಹಾಕ್ಬೇಕು ಏನು ಅನ್ನೋದು. ಆಮೇಲೆ ಬರ್ತಾ ಬರ್ತಾ ಈಗ ಕೆಲವೊಂದು ಸ ವೆರೈಟಿ ವೆರೈಟಿ ಬೀಜ ಬಂದಿದೆ. ಬಟ್ ನಾವು ಹಾಕಿರೋದು ಮಾತ್ರ ಪಿ ಎಚ್ ಎಸ್ ಧನುಷ್ ಅಂತ ಹೇಳಿ. ಅದು ಬೀಜ ಬೀಜ ತಂದು ಬೀಜ ಹಾಕಿದ್ವಿ. ಬೀಜ ಹಾಕಿ ಫೋರ್ ಟು ಫೈವ್ ಮಂತಿಗೆ ಹೂ ಸ್ಟಾರ್ಟ್ ಆಗುತ್ತೆ. ಸಿಕ್ಸ್ ಮಂತಿಗೆ ನಾವು ಕಟಾವು ಸ್ಟಾರ್ಟ್ ಮಾಡ್ತೀವಿ. ಜೂನಿಗೆ ಬೀಜ ಹಾಕಿದರೆ ನವಂಬರ್ ಡಿಸೆಂಬರಿಗೆ ಅದು ಕಟಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಅಷ್ಟೇ, ನಾವು ಪ್ರತಿದಿನವೂ ಮಾಡ್ಬೋದು. ವೀಕ್ಲಿ ಒಂದು ಟೈಮು ಹರಿಬೋದು ಅದನ್ನ. ನಾ ಅದು ನಮ್ಮ ತಂದೆ ತಾಯಿನೇ ಕೂಡ ಅವ್ರು ಸಂಜೆ ಒಂದು ನಾಲ್ಕೈದು ಗಂಟೆಗೆ ಬಂದರೆ ಒಂದು ಎರಡು ಕೆ ಒಂದು ಒಂದೂವರೆಗೆ ಎರಡು ಕ್ವಿಂಟಲ್ ಅವರೇ ಹರ್ಕೊಂಬರ್ತಾರೆ. ಅದಕ್ಕೂ ಕೂಲಿ ಆಳು ಹಚ್ಚಲ್ಲ. ಜಾಸ್ತಿ ಈಲ್ಡಿಂಗ್ ಬಂದಾಗ ಮಾತ್ರ ಕೂಲಿ ಆಳು ಕರ್ಕೊಂತೀವಿ. ಮೋಸ್ಟ್ ಪ್ರಾಬಬಲಿ ನಾವು ಯಾ ಇದನ್ನ ನುಗ್ಗೆ ಅದು ಎರಡು ವರ್ಷ ಆಯಿತು ನುಗ್ಗೆ ಮಾಡಿ. ಎರಡು ವರ್ಷದಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ ಲಾಸ್ಟ್ ಇಯರ್ ಒಂದು ಮೂರು ಲಕ್ಷ ರೂಪಾಯಿ ಈಗಾಗಿದೆ ಎರಡು ವರ್ಷದಲ್ಲಿ. ಕರಿಬೇವು ಅಷ್ಟೇ ಹೆಚ್ಚು ಕಮ್ಮಿ ಅದು ಹತ್ತತ್ರ ಒಂದು ಈಗ ಏಳು ಏಳು ಕಟ್ಟಿಂಗ್ ಏಳನೇ ಕಟ್ಟಿಂಗ್ ಅಂದ್ರೆ ಅದು ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಆಗಿದೆ ಎರಡೂವರೆ ವರ್ಷದಲ್ಲಿ. ನಾವು ಕೂಲಿ ಆಳುಗಳನ್ನ ಆದಷ್ಟು ಕಡಿಮೆ ಮಾಡೋವಂಥ ಕೆಲಸಗಳು ಮಾಡ್ಕೊಬೇಕು. ಏಕೆಂದರೆ ಈಗ ನುಗ್ಗೇನ ಅಷ್ಟೇ, ಇವತ್ತು ಹರಿಯೋಕ್ಕಾಗಲಿಲ್ಲ ನಾಳೆ ಹರಿಬೋದು, ನಾಳೆ ನಾಳೆ ನಾಡಿದ್ದು ಹರಿಬೋದು ಅಂಥದ್ದು ಓಕೆ, ಇಂಥವು ಮಾಡ್ಬೇಕು. ಕರಿಬೇವು ಅಷ್ಟೇ, ಇವತ್ತು ಕೊಯ್ಲೇಬೇಕು ಅಂತೇನಿಲ್ಲ. ನಾವು ಇವತ್ತು ಮಾರ್ಕೆಟ್ ಇಲ್ಲ ಅಂದ್ರೆ ಒಂದು ತಿಂಗಳು ಬಿಟ್ಟರೆ ನಡೆಯುತ್ತೆ. ಈಗ ನಾವು ಕೊಯ್ಯೋಕ್ಕಾಗಲ್ಲ ಇವತ್ತು ಬಿಟ್ಟರೆ ನಡೆಯುತ್ತೆ. ಯಾಕೆಂದ್ರೆ ನೆಕ್ಸ್ಟ್ ಬಿಟ್ಟಷ್ಟು ನಮಗೆ ಈಲ್ಡಿಂಗ್ ಅಂದರೆ ಗ್ರೋತ್ ಜಾಸ್ತಿ ಆಗುತ್ತೆ, ತೂಕ ಜಾಸ್ತಿ ಬರುತ್ತೆ. ನಾವು ಅದಷ್ಟೇ ಈಗ ಕರಿಬೇವು ಹೆಚ್ಚು ಕಮ್ಮಿ ನಾವು ಹದಿನೈದು ರೂಪಾಯಿ ಕೆ ಜಿನೂ ಕೊಟ್ಟಿವಿ, ಐವತ್ತು ರೂಪಾಯಿ ಕೆ ಜಿನೂ ಕೊಟ್ಟಿವಿ. Market as depend upon market. ಅದು ಅಷ್ಟೇ ಗುಲಾಬಿನೂ ಅಷ್ಟೇ, ಪ್ರತಿ ಎರಡು ದಿವ್ಸಕ್ಕೆ ಒಂದು ಸಲ ಹರಿತಾರೆ. ಬೆಳಗ್ಗೆ ಒನ್ ಅವರ್ ಬಂದು ಒನ್ ಅವರ್ ಟೂ ಅವರ್ಸ್ ಗುಲಾಬಿ ಹರಿತಾರೆ. ಮತ್ತು ಮಧ್ಯಾಹ್ನ ಅದು ಫ್ರೀ ಟೈಮಲ್ಲಿ ಸೊಪ್ಪು ಕೊಯ್ತಾರೆ. ನಾವು ಆದಷ್ಟು ಏನು ಮಾಡ್ತಾನೆ ಅಂದರೆ ನುಗ್ಗೆ ಬರೋದಕ್ಕಿಂತ ಮುಂಚೆನೇ ಕರಿಬೇವು ಸೊಪ್ಪು ಕಟಾವು ಖಾಲಿ ಮಾಡಿಬಿಡ್ತೀವಿ. ಹಂಗಾಗಿ ನಾವು ಕೆಲಸ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ಇದರಲ್ಲಿ ಅಡಿಕೆ ಮತ್ತು ತೆಂಗಲ್ಲಿ ನುಗ್ಗೆ ಬೆಸ್ಟ್ ಇಂಟರ್ಕ್ರಾಫ್ಟ್ ಬೆಳೆ. ಇಪ್ಪತ್ತೆಂಟು ಅಡಿ ಇಪ್ಪತ್ತೆಂಟು ಅಡಿ ತೆಂಗು ಹಾಕಿದ್ವಿ. ಅದರಲ್ಲಿ ಒಂಬತ್ತು ಅಂದರೆ ಇಪ್ಪತ್ತೆಂಟರಲ್ಲಿ ಮೂ ಎರಡು ಎರಡು ತೆಂಗಿನ ಸಾಲಿಂದ ತೆಂಗಿನ ಸಾಲು ಎರಡು ಸಾಲು ಮಾಡಿದ್ವಿ. ಅಂದರೆ ಮಿನಿಮಮ್ ಒಂದು ಒಂಬತ್ತು ಅಡಿ ಬರುತ್ತೆ. ಇದು ಸ್ಪೇಸಿಂಗ್ ಬಂದುಬಿಟ್ಟು ಮಿನಿಮಮ್ಮು ಒಂದು ಎಂಟು ಹತ್ತಡಿ, ಹತ್ತಡಿ ಆಗಲ್ಲ ಹತ್ತಡಿ ಸ ಗಿಡದಿಂದ ಗಿಡಕ್ಕೆ ಎಂಟು ಅಡಿ, ಸಾಲಿಂದ ಸಾಲಿಗೆ ಹತ್ತಡಿ ಬಿಡ್ಬೇಕು. ನಾವು ಏಳು ಅಡಿ ಗಿಡದಿಂದ ಗಿಡಕ್ಕೆ ಏಳು ಅಡಿ ಮಾಡೀವಿ, ಸಾಲಿಂದ ಸಾಲಿಗೆ ಒಂಬತ್ತು ಅಡಿ ಒಂಬತ್ತುವರೆ ಅಡಿ ಬರುತ್ತೆ. ಅಂದರೆ ನಾವು ಸ್ಪೇಸಿಂಗ್ ಕರೆಕ್ಟಾಗಿ ಮಾಡ್ಕೊಂಡಿವಿ ಅಷ್ಟೇ. ನಮ್ಮ ತೆಂಗಿನ ಗಿಡದೊಳಗೆ ಇಂಟರ್ಕ್ರಾಫ್ಟಿಗೆ ಎಷ್ಟು ಬೇಕು ಅಷ್ಟು ಮಾಡಿವಿ. ಇದಕ್ಕೆ ಸ್ಪೇಸಿಂಗ್ ಮೇ ಮೇಜರಾಗಿ ಹತ್ತು ಎಂಟು ಮಾಡಿದ್ರೆ ಬೆಸ್ಟು. ನಾವು ಆ ಮಣ್ಣು ಫಲವತ್ತತೆಗೋಸ್ಕರನೇ ನಾವು ಮೇಜರ್ ಸೆಲೆಕ್ಟ್ ಮಾಡಿದ್ದು ನುಗ್ಗೆ. ನಾನು ಕಾಯಿ ಬರುತ್ತೆ ದುಡ್ಡು ಬರುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ನುಗ್ಗೆ ಸೆಲೆಕ್ಟ್ ಮಾಡಿರಲಿಲ್ಲ. ಇಂಟರ್ಕ್ರಾಫ್ಟಲ್ಲಿ ಬೆಸ್ಟ್ ಅಂತ ಒಂದು. ನೆಕ್ಸ್ಟ್ ಇದು ಎಲೆ, ಮತ್ತು ನಾವು ಈಗ ಇನ್ನು ಪ್ರತಿ ವರ್ಷ ಇದನ್ನ ಕಟಾವು ಮಾಡ್ತೀವಿ ಆ ಬುಡಕ್ಕೆ. ಈ ಇಷ್ಟೇ ಮೇ ಇದು ಕಟಾವು ಟೈಮಲ್ಲಿ ಹೆಚ್ಚು ಕಮ್ಮಿ ಒಂದು ಒಂದು ಫೀಟ್ ಬರುತ್ತೆ ದಪ್ಪ. ಅದು ಕಟ್ ಮಾಡಿ ನಾವು ನೆಲಕ್ಕೆ ಹಾಕಿ ರೋಟ್ರಿ ಹೊಡಿಸ್ತೀವಿ, ಪುಡಿ ಮಾಡಿ ಮಣ್ಣಿಗೆ ಸೇರಿಸ್ತೀವಿ. ಇದರಿಂದ ಮಣ್ಣು ಫಲವತ್ತಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ನುಗ್ಗೆ ಸೆಲೆಕ್ಟ್ ಮಾಡಿದ್ದು. ಕಾಯಿದು ಪ್ರಿಫರೆನ್ಸ್ ಆಮೇಲೆ ಬರ್ತಾ ಬರ್ತಾ ಕಾಯಿ ರೇಟ್ ಚೆನ್ನಾಗಿತ್ತು, ಈಲ್ಡಿಂಗು ಚೆನ್ನಾಗಿ ಬರೋದ್ರಿಂದ ಕಾಯಿ ಪ್ರಿಫರೆನ್ಸ್ ಕೊಡ್ತಾ ಬಂದ್ವಿ. ಫಸ್ಟ್ ನಾವು ಫಸ್ಟ್ ಇಯರ್ ಕಡಿಮೆ ಅಂದರೆ ನಾವು ನವಂಬರಿಗೆ ನಾಟಿ ಮಾಡಿದ್ದು. ಆ್ಯಕ್ಚುಲಿ ಜೂ ಮೇ ಮೇಗೆ ನಾಟಿ ಮಾಡಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡ್ಸೋಕ್ಕೋಸ್ಕರ ಉದ್ದೇಶಕ್ಕೋಸ್ಕರ ಅದನ್ನ ಲೇಟಾಗಿ ನವಂಬರ್ ನವಂಬರ್ ಮಂತಲ್ಲಿ ಇದನ್ನ ನಾಟಿ ಮಾಡಿದ್ದು. ನವಂಬರ್ ಮಂತಿಗೆ ನಾಟಿ ಮಾಡಿದ್ರೆ ಆ ವರ್ಷ ಈಲ್ಡಿಂಗ್ ಬಂತು. ಅಂದರೆ ಒಂದು ಇಪ್ಪತ್ತು ಕ್ವಿಂಟಲ್ ಅಷ್ಟೇ ಬಂತು. ಫಸ್ಟಿಗೆ ಒಂದೇ ಫಸ್ಟ್ ವರ್ಷ ಒಂದೇ ಎಕರೆ ಹಾಕಿದ್ದು, ಅದಕ್ಕೆ ಒಂದು ಇಪ್ಪತ್ತು ಕ್ವಿಂಟಲ್ ಬಂತು, ಒಂದು ನಲ್ವತ್ತು ಸಾವಿರ ರೂಪಾಯಿ ಅಮೌಂಟ್ ಆಯಿತು. ಅದಾಗತ್ಲೆ ನೆಕ್ಸ್ಟ್ ನಾವು ನವಂಬರ್ಗೆ ಹಾಕಿದ್ರು, ಜುಲೈಗೆ ಕಟಾವು ಮಾಡಿದ್ವಿ, ಪ್ರೂಮಿಂಗ್ ಮಾಡಿದ್ವಿ. ಒಂದೇ ಒಂದು ಫೀಟ್ ಬಿಟ್ಟು ಪ್ರೂಮಿಂಗ್ ಮಾಡಿದ್ವಿ. ಅದು ಪ್ರೂಮಿಂಗ್ ಮಾಡಿ ನೆಕ್ಸ್ಟ್ ಫೈವ್ ಟು ಸಿಕ್ಸ್ ಮಂತಿಗೆ ಈಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಡಿಸೆಂಬರ್ ಜನವರಿಗೆ ಈಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇಷ್ಟು ಜನವರಿ ಡಿಸೆಂಬರಿಗೆ ಜನವರಿ ಸ್ಟಾರ್ಟ್ ಆಗಿ ಅಪ್ ಟು ನಾವು ಜೂನ್ ಜುಲೈವರೆಗೂ ಕಟಾವು ಮಾಡ್ತೀವಿ. ಸೆಕೆಂಡ್ ಇಯರಿಗೆ ಇದು ಒಂದು ಎಕರೆ ಮತ್ತು ಪಕ್ಕದಲ್ಲಿ ಒಂದು ಎಕರೆ ಮತ್ತೊಂದು ಎಕ್ಸ್ಟ್ರಾ ಎಕರೆ ಎಕ್ಸ್ಟೆಂಡ್ ಮಾಡಿದ್ವಿ. ಏಕೆಂದರೆ ಈಲ್ಡಿಂಗ್ ಚೆನ್ನಾಗಿ ಬರೋದ್ರಿಂದ ಅದು ನಮ್ಮ ಅದೊಂದು ಎಕರೆ ಹಾಕಿದ್ವಿ. ಆ ವರ್ಷ ಮಾತ್ರ ಈಲ್ಡಿಂಗು ಚೆನ್ನಾಗಿ ಬಂತು. ಅರವತ್ತೆಂಟರಿಂದ ಎಪ್ಪತ್ತು ಕ್ವಿಂಟಲ್ ನುಗ್ಗೆ ಆಯಿತು. ಎರಡೂವರೆ ಲಕ್ಷ ರೂಪಾಯಿ ನುಗ್ಗೆ ಆಯಿತು. ನಾವು ಬರೀ ಎರಡು ಮತ್ತು ಆ ಕಡೆದು ಫಸ್ಟ್ ಇಯರಿಂದ ಅದು ಕಡಿಮೆ ಬಂತು ಈಲ್ಡಿಂಗ್. ಇದು ಒಂದೇ ಎಕರೆಗೆ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲಕ್ಷ ರೂಪಾಯಿ ಇದು ಒಂದೇ ಎಕರೆಯಿಂದ ಬಂದಿದೆ. ಮತ್ತು ಮತ್ತು ಕ ಸಸಿನೂ ಕಡಿಮೆ. ಇದು ಒಂದು ನಾನ್ನೂರು ನಾನ್ನೂರೈವತ್ತು ಗಿಡ ಇರ್ಬೋದು ಅಷ್ಟೇ. ಅದು ಒಂದು ಆರುನೂರು ಅರವತ್ತು ಆರುನೂರೈವತ್ತು ಗಿಡ ಇದೆ. ಇದು ತೆಂಗಿ ತೆಂಗಿರೋದ್ರಿಂದ ಗಿಡ ಕಡಿಮೆ ಆಗಿದೆ. ಫಸ್ಟ್ ಇಯರು ನಲ್ವತ್ತು ಸಾವಿರಕ್ಕಂತ ಆಯಿತು. ಸೆಕೆಂಡ್ ಇಯರ್ ಎರಡೂವರೆ ಲಕ್ಷ. ಈ ವರ್ಷ ನಾವು ನಾಲ್ಕು ಲಕ್ಷ ರೂಪಾಯಿ ಟಾರ್ಗೆಟ್ ಇಟ್ಟಿದ್ವಿ. ಬಟ್ ಈ ವರ್ಷ ತುಂಬ ಮಳೆ ಇರೋದ್ರ ಕಡೆಯಿಂದ ಈಲ್ಡಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬಟ್ ಈಗ ಸ್ಟಾರ್ಟ್ ಮಾಡಿದ್ರೆ ನನಗೇನು ಲಾಸ್ ಆಗಿಲ್ಲ. ನನ್ನ ಟಾರ್ಗೆಟ್ ನಾಲ್ಕು ಇದ್ದದ್ದು ಒಂದು ಮೂರು ಲಕ್ಷಕ್ಕಂತೂ ನಾವು ನುಗ್ಗೆ ಅಂತೂ ಬೆಳಿತೀವಿ. ಇದು ನಾಟಿ ಮಾಡಿದ್ದು ಒಂದು ಅರ್ಧ ನಾವು ಸಸಿ ಮಾಡಿ ನಾಟಿ ಮಾಡಿದ್ವಿ, ಇನ್ನು ಅರ್ಧ ಡೈರೆಕ್ಟಾಗಿ ಬೀಜ ಹುರಿದ್ವಿ. ಅಂದರೆ ಬೇಸಿಗೆ ಇರೋದ್ರಿಂದ ಬೀಜ ಹುರಿದ್ದು ಚೆನ್ನಾಗಿ ಬಂತು, ಅಂದ್ ಸಸಿ ಹಚ್ಚಿದ್ದು ಚೆನ್ನಾಗಿ ಬಂತು. ಒಂದು ಒಂದು ಫೀಟ್ ತೆಗೆದು ಆ ಸಸಿ ಹಾಕಿದ್ವಿ. ಅದಾಗತ್ಲೆ ನೆಕ್ಸ್ಟ್ ಗೊಬ್ಬರ ಮಾಮೂಲಿ ನೈಂಟಿ ಅದು ಇಪ್ಪತ್ತು ಇಪ್ಪತ್ತು ಫಿಫ್ಟಿ ಹದಿನೈದು ಹದಿನೈದು ಹತ್ತು ಇಪ್ಪತ್ತಾರು ಹದಿನೈದು ದಿವ್ಸಕ್ಕೆ ಒಂದು ಸಲ ಗೊಬ್ಬರ ಹಾಕ್ತೀವಿ. ಈಲ್ಡಿಂಗ್ ಸ್ಟಾರ್ಟ್ ಆಯಿತು ಅಂದರೆ ಜಾಸ್ತಿ ಪೂರ್ತಿ ನಾನೀಗ ninety percent water suitable use ಮಾಡ್ತೀನಿ. ಇವತ್ತು water suitable weekly one time ninety ನಾಲು ಜೀರೋ ಜೀರೋ ಫಿಫ್ಟಿ ಮತ್ತು ಇದು ಬೂಸ್ಟರು ಕ್ಯಾಲ್ಸಿಯಂ ನೈಟ್ರೇಟು, ಇವೇನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಯಾವುದು ಇದೆಯೋ ಅದು ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ನಾವು ವಾಟರ್ ಸೂಟೇಬಲ್ ಏನು ಸಿಗುತ್ತೆ ಪ್ರತಿಯೊಂದು weekly one time water suitable ಕೊಡ್ತೀನಿ. ಕಟಾವು ನಾ ನಮ್ಮ ಮನೆ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಮನೆಯವರು ಇವರು ಡೈಲಿ. ಈಗ ನಾನು ರಜೆ ಇದ್ದಾಗ ಮಾತ್ರ ಬಂದು ಕಟಾವು ಮಾಡ್ತೀನಿ. ಕಾಯಿ ಹರಿಯೋದು ವೀಕ್ಲಿ ಒನ್ ಟೈಮ್ ಸಂಡೇ ಅಥವಾ ವೀಕ್ಲಿ ಆಫ್ ಯಾವಾಗ ಇರ್ತೋ ಬರ್ತೀವಿ. ಆಲ್ಮೋಸ್ಟ್ ಆಲ್ ನಮ್ಮ ಅಪ್ಪಾಜಿ ಅಮ್ಮನೇ. ಇದಕ್ಕೂ ಕೂಡ ನಾವು ಯಾವುದೇ ಕೂಲಿ ಆಳುಗಳಾಗಲಿ ಯಾರನ್ನೂ ಕರೆಯಲ್ಲ. ಜಾಸ್ತಿ ಲಾಸ್ಟ್ ಇಯರ್ ಮಾತ್ರ ಮೇ ಜೂನ್ ಲಾಕ್ಡೌನ್ ಟೈಮಲ್ಲಿ ಬರೀ ಫಿಫ್ಟೀನ್ ಡೇಸಿಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಬಂತು, ಹದಿನೈದು. ಅವಾಗ ಭಾರಿ ಈಲ್ಡಿಂಗ್ ಅಂದ್ರೆ ಅದು ಅವಾಗ ಮಾತ್ರ ನಾವು ಕೂಲಿ ಆಳುಗಳು ಹಚ್ಚಿದ್ವಿ. ಈ ನಾರ್ಮಲ್ ಟೈಮಲ್ಲಿ ಡೈಲಿ ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ ಡೈಲಿ ನಮ್ಮ ಅಪ್ಪಾಜಿ ಅಮ್ಮ ಸಂಜೆ ಒಂದು ನಾಲ್ಕು ಗಂಟೆ ಬಂದರೆ ಆರು ಗಂಟೆ ಒಳಗೆ ಒಂದು ಎರಡು ಕ್ವಿಂಟಲ್ ಹರ್ಕೊಂಬರ್ತಾರೆ. ಡೈಲಿ ಬೆಳಗ್ಗೆ ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ. ಅದು ಬಿಟ್ಟರೆ weekly one time Monday market ಚೆನ್ನಾಗಿರೋದ್ ಕಡೆಯಿಂದ ನಾವು ಸಂಡೇ ಬಂದಾಗ ಜಾಸ್ತಿ ಒಂದು ಎರಡು ಕ್ವಿಂಟಲ್ ಹರಿದು ಕೊಡ್ತೀವಿ. ಪ್ರಿಫರೆನ್ಸ್ ನಾವು ಲೋಕಲ್ ಮಾರ್ಕೆಟ್ ಹೊನ್ನಾಳಿ ಹೊನ್ನಾಳಿಗೆ ಕೊಡ್ತೀವಿ. ಜಾಸ್ತಿ ಈಲ್ಡಿಂಗ್ ಒಂದು ಎರಡು ಕ್ವಿಂಟಲ್ ಮೇಲೆ ಬಂದಾಗ ನಾವು ಶಿವಮೊಗ್ಗ ಮಾರ್ಕೆಟಿಗೆ ಇದನ್ನು ತಗೊಂಡು ಹೋಗ್ತೀವಿ. ಹತ್ತು ರೂಪಾಯಿ ಸಿಕ್ಕರೂ ನಮಗೆ ನುಗ್ಗೆ ಲಾಸ್ ಇಲ್ಲ. ನನಗೆ ಮ್ಯಾಕ್ಸಿಮಮ್ ರೇಟ್ ಸಿಕ್ಕಿದ್ದು ನೂರ ಹತ್ತು ರೂಪಾಯಿ ಕೆ ಜಿ ಲಾಸ್ಟ್ ಇಯರ್. ನಾವು ಡಿಸೆಂಬರ್ ಎಂಡು ಜನವರಿ ಟೈಮಲ್ಲಿ ರೇಟ್ ಯಾವಾಗೂ December November December January first week second ವೀಕಲ್ಲಿ ಅನ್ ನೂರು ರೂಪಾಯಿಕ್ಕಿಂತ ಕಮ್ಮಿ ಯಾವತ್ತೂ ನುಗ್ಗೆ ಇರಲ್ಲ. ನಾವು ಏನೇ ಮಾಡಲಿ ಬೆಳೆನ ಲೋಕಲ್ ಮಾರ್ಕೆಟ್ ಏನು ಕೇಳುತ್ತೋ ಅದನ್ನು ನಾವು ಬೆಳೆ ಸೆಲೆಕ್ಟ್ ಮಾಡಿ ಮಾಡಿದರೆ ನಮ್ಮ ವಾತಾವರಣನೂ ಅದಕ್ಕೂ ಆ ಬೆಳೆಗೆ ಒಬ್ಬಂಗಿರ್ಬೇಕು, ಮಾರ್ಕೆಟಿಗೂ ಲೋಕಲ್ ಮಾರ್ಕೆಟ್ ಇರ್ಬೇಕು. ಅಂಥ ಬೆಳೆ ಸೆಲೆಕ್ಟ್ ಮಾಡಿ ಮಾಡಿದರೆ ರೈತರಿಗೆ ಯಾವುದೇ ಕಾರಣ ಲಾಸ್ ಆಗಲ್ಲ. ಟೋಟಲ್ ದಾವಣಗೆರೆ ಡಿಸ್ಟಿಕ್ಕಿಗೆ ನುಗ್ಗೆ ಬೆಸ್ಟ್ ಮಾಡಿದರೆ ಒಳ್ಳೆ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಮಲೆನಾಡಲ್ಲಿ ನುಗ್ಗೆ ಬೆಳೆಯಲ್ಲ, ಇದು ಮಲೆನಾಡಲ್ಲಿ ನುಗ್ಗೆ ಬರೋಲ್ಲ. ಆಲ್ಮೋಸ್ಟ್ ಆಲ್ ನಾವು ಇಡೀ ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ, ಉತ್ತರ ಕನ್ನಡ ಪೂರ್ತಿ ನಾವು ನುಗ್ಗೆ ಸಪ್ಲೈ ಆಗೋದು ಉತ್ತರ ಕರ್ನಾಟಕದಿಂದ ಜಾಸ್ತಿ. ಕೊಪ್ಪಳ, ಬೀದರು, ಗುಲ್ಬರ್ಗ ಈ ಡಿಸ್ಟಿಕ್ಕಿಂದ ಬರ್ತಿರೋದು. ಅಲ್ಲಿಂದನೇ ನಮ್ಮ ಈ ನಾಲ್ಕೈದು ಡಿಸ್ಟಿಕ್ಕಿಗೆ ಸಪ್ಲೈ ಆಗ್ತದೆ ಉತ್ತರ ಕನ್ನಡದಿಂದ. ಈಗ ನಮಗೆ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗುತ್ತೆ. ಇಲ್ಲಿ ನಾವು ಪಕ್ಕದ ಜಿಲ್ಲೆ ಇದ್ರ ಕಡೆಯಿಂದ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗುತ್ತೆ. ಲೋಕಲ್ ಮಾರ್ಕೆಟಿಗೆ ನಾವು ಪ್ರಿಫರೆನ್ಸ್ ಜಾಸ್ತಿ ಕೊಟ್ಟರೆ ನುಗ್ಗೆ ಬೆಸ್ಟ್ ಐಡಿಯಾ ನಮಗೆ. ಅದು ಎಸ್ಪೆಷಲಿ ಅಡಿಕೆ ಮತ್ತು ತೆಂಗಲ್ಲಿ ಇಂಟರ್ಕ್ರಾಫ್ಟಿಗೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಗೋ ಪ ಮಣ್ಣು ಫಲವತ್ತಾಗುತ್ತೆ, ರೋಗ ಮತ್ತು ಈ ಕೀಟಗಳು ತುಂಬ ಕಡಿಮೆ ನುಗ್ಗೆಗೆ. ಈ ರೋಗ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ನೀರು ಜಾಸ್ತಿ ಆದಾಗ ರೋಗ ಜಾಸ್ತಿ ಆಗುತ್ತೆ. ನೀರು ಕರೆಕ್ಟಾಗಿ ನಾವು ಕಂಟ್ರೋಲ್ ಮಾಡಿದ್ವಿ ಅಂದರೆ, ನೀರು ಗೊಬ್ಬರ ಕರೆಕ್ಟಾಗಿ ಕಂಟ್ರೋಲ್ ಮಾಡಿದ್ವಿ, ಕರೆಕ್ಟ್ ಹಾಕಿದ್ವಿ ಅಂದರೆ ಇದಕ್ಕೆ ಯಾವ್ದು ರೋಗನೂ ಬರಲ್ಲ, ಯಾವ ಕೀಟನೂ ಬರಲ್ಲ. ಗ್ರೋತ್ ಚೆನ್ನಾಗಿತ್ತು ಅಂದರೆ ಕೀಟನೂ ಕೂಡ ಅವಾಯ್ಡ್ ಮಾಡುತ್ತೆ ಮತ್ತು ರೋಗನೂ ಕೂಡ ಅವಾಯ್ಡ್ ಆಗುತ್ತೆ. ಇದು ನಾವು ಜಾಸ್ತಿ ಹೊಡಿದ್ರೆ ಲ್ಯಾ ಇದು ಲ್ಯಾಂಬ್ಡಾ ಹೊಡಿತೀವಿ, ಲ್ಯಾಂಬ್ಡಾ ಲ್ಯಾಂಬ್ಡಾ ಮತ್ತು ಕ್ಲೋರೋಥಿನ್, ಕ್ಲೋರೋಫಾರಿಪಸ್, ಇವು ಮೂರು ಅದೇ ಕೀಟ ಕೀಟಕ್ಕೆ ಮಾತ್ರ ಒಂದು ಹೂ ಕಚ್ಚೋದಕ್ಕಿಂತ ಮುಂಚೆ ಒಂದು ಸ್ಪ್ರೇ ಕೊಡ್ತೀವಿ, ಹೂ ಕಚ್ಚಾದ್ಮೇಲೆ ಒಂದು ಸ್ಪ್ರೇ ಕೊಡ್ತೀವಿ. ಇನ್ನು ಉಳ್ಕಿದ ಟೈಮಲ್ಲಿ ಸ್ಪ್ರೇ ಯಾವುದೂ ಕೊಡೋಲ್ಲ. ಸ್ಪ್ರೇ ಕಡಿಮೆ, ತುಂಬಾ ಕಡಿಮೆ. ನಾವು ಒಂದು ವರ್ಷದಲ್ಲಿ ಒಂದು ಕಟಾವಿಗೆ ನಾವು ಒನ್ ಟು ಟು ಒಂದು ಎರಡರಿಂದ ಮೂರು ಸಲ ನಾವು ಸ್ಪ್ರೇ ಕೊಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಸ್ಪ್ರೇ ಯೂಸ್ ಅವಶ್ಯಕತೆ ಇಲ್ಲ. ಜಾಸ್ತಿ ಮಳೆ ಜಾಸ್ತಿ ಆದಾಗ ಡ್ರೆಂಚಿಂಗ್ ಮಾಡ್ತೀವಿ, ಸಾಫ್ ಮತ್ತು ಸಿ ಒ ಸಿ ಡ್ರೆಂಚಿಂಗ್ ಮಾಡ್ತೀವಿ. ಅದು ಬಿಟ್ಟರೆ ಯಾವುದು ನಾವು ಕೆಮಿಕಲ್ ಯೂಸ್ ಮಾಡಲ್ಲ. ಕೃಷಿ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ನನ್ನ ಅನುಭವ ಅಂದರೆ, ಕೃಷಿ ಎಲ್ಲರೂ ತಿಳ್ಕೊಂಡ್ರೆ ತುಂಬ ಈಸಿ, ಏನೋ ಒಂದು ಬೀಜ ಹಾಕಿದ್ರೆ ಬರುತ್ತೆ ಅನ್ನೋದು ಅದು ಅಲ್ಲ. ನಾವೊಂದು ಜಾಬ್, ಪ್ರೈವೇಟ್ ಜಾಬ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಆಗಿರ್ಬೋದು ಜಾಬ್ ಆಗಿರ್ಬೋದು ಯಾವ ಟೈಮಿಗೆ ಬೆಳಗ್ಗೆ ಡ್ಯೂಟಿ ಹೋಗ್ತೀವಿ, ಯಾವ ಟೈಮಿಗೆ ಬರ್ತೀವಿ, ಅದೇ ರೀತಿ ನಾವು ಕೃಷಿಯಲ್ಲೂ ಕೂಡ ಒಂದು ಟೈಮಿಂಗ್ ಮೇಂಟೈನ್ ಮಾಡಬೇಕು. ಇವತ್ತು ಮಾಡಬೇಕು ಅಂದ್ರೆ ಮಾಡಬೇಕು. ನೀನು ವೀಕ್ಲಿ ಒನ್ ಟೈಮ್ ರೆಸ್ಟ್ ಮಾಡ್ತೀಯ ಮಾಡು. ಪ್ರತಿದಿನ ಅದು ಎದ್ದ ತಕ್ಷಣ ನೀನು ದೇವರು ಹೇಗೆ ಕಾಣ್ತೀಯ, ನೀನು ಹೊಲನ ಆ ರೀತಿ ನೋಡ್ಬೇಕು. ಪ್ರತಿ ಈಗ ಒಂದು ರೋಗ ಬಂದಿದೆ ಅಂದರೆ ಅವತ್ತು ನೀನು ಅದನ್ನ ಗುರುತಿಸಿ ಅದು ಸ್ಪ್ರೇ ಆಗಿರ್ಬೋದು, ಅದು ಗೊಬ್ಬರ ಆಗಿರ್ಬೋದು ಮಾಡಿದರೆ ಅದು ರಿಸಲ್ಟ್ ನೀನು ಚೆನ್ನಾಗಿರುತ್ತೆ. ನಾನು ಯಾವಾಗೋ ಮಾಡಿದೆ ಯಾವಾಗೋ ಬಿಟ್ಟರೆ ಆಗಲ್ಲ. ಪ್ರತಿ ದಿವಸ ಅದನ್ನು ನಿನ್ನ ಜೊತೆಗೆ ನಿನ್ನ ನಿನ್ನ ಮಕ್ಕ ನಿನ್ನ ಮಕ್ಕಳನ್ನು ಹೇಗೆ ಸಾಕ್ತೀಯೋ ಆ ರೀತಿ ನೀನು ನೋಡ್ತಾ ಇದ್ದರೆ ಕೃಷಿ ಯಾವತ್ತೂ ಲಾಸ್ ಲಾ ನಾ ಲಾಸ್ ಆಗಲ್ಲ, ತುಂಬ ಪ್ರಾಫಿಟ್ ಬರುತ್ತೆ. ನಾವು ಬೆಲೆ ಬೆಳೆ ಸೆಲೆಕ್ಟ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ದೀರ್ಘಕಾಲಿಕ ಬೆಳೆ ಅದನ್ನ ಫಸ್ಟ್ ಸೆಲೆಕ್ಟ್ ಮಾಡ್ಬೇಕು. ಅದರ ಅದರೊಳಗೆ ನಾವು ಪ್ರತಿ ದಿವಸ ನಾವು ದುಡ್ಡು ಕಾಣೋ ಅಂಥದ್ದು ಇಂಟರ್ಕ್ರಾಫ್ಟ್ ಮೇಜರಾಗಿ ನಾವು ಇಂಟರ್ಕ್ರಾಫ್ಟ್ ಮಾಡಿದ್ರೆ ಮಾತ್ರ ಕೃಷಿಯಲ್ಲಿ ಲಾಭ ಬಳಸ್ತೇವೆ. ಏಕದಳ ಪದ್ಧತಿ, ಏಕ ಬೆಳೆ ಪದ್ಧತಿ ಯಾವತ್ತೂ ಮಾಡಬಾರ್ದು. ನಾನು ಈಗ ಹೆಚ್ಚು ಕಮ್ಮಿ ಮೂರು ಎಕರೆಲ್ಲೇ ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಥರ ಈ ಗಿಡ ಇದಾವೆ. ಅಂದರೆ ಸಣ್ಣ ಪುಟ್ಟ ಹಣ್ಣಿನ ಗಿಡ ಆಗಿರ್ಬೋದು ಎಲ್ಲ ಸೇರಿ. ನಾ ಈಗ ಒಂದು ಹತ್ತತ್ತು ಗುಂಟೆಲಿ ಗುಲಾಬಿ ಆಗಿರ್ಬೋದು, ಒಂದು ಐದು ಗುಂಟೆಲಿ ಗುಲಾಬಿ ಇದೆ, ಕರಿಬೇವು ಇದೆ, ನುಗ್ಗೆ ಇದೆ. ಈ ರೀತಿ ಬೇರೆ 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 ಬೆಳೆ ಬಂದಾಗ ಬೆಳೆ ಮಾಡಿದಾಗ ಒಂದು ಲಾಭ ಮಾರ್ಕೆಟ್ ಒಂದು ಮಾರ್ಕೆಟ್ ರೇಟ್ ಸಿಗಲಿದ್ರು ಒಂದರ ಸಿಗುತ್ತೆ ನೋಡ್ರಿ. ಈ ಪ ಎಕ್ಸಾಂಪಲ್ ಏನು ಹೇಳ್ಬೇಕಪ್ಪ ಅಂದರೆ, ಈಗ ನನಗೆ ಎರಡು ತಿಂಗಳಾಯ್ತು, ಈ ಎರಡು ತಿಂಗಳಲ್ಲಿ ಈಗ ಎರಡು ತಿಂಗಳು ನನಗೆ ಕಟಾವು ಬರ್ಬೇಕಿತ್ತು ನುಗ್ಗೆ, ಬಂದಿಲ್ಲ. ಬಟ್ ನನಗೆ ಕರಿಬೇವು ಕೈ ಸಿಕ್ಕ ಕೈ ಹಿಡಿತು, ಗುಲಾಬಿ ಕೈ ಹಿಡಿತು. ಈಗ ಎರಡು ತಿಂಗಳು ಇದು ಬರ್ಲಿದ್ರೆ ಅದು ಕಂಟಿನ್ಯೂ ಆಗುತ್ತೆ. ಈಗ ನೆಕ್ಸ್ಟ್ ನಿನ್ನ ಹದಿನೈದು ದಿವಸ, ನಿನ್ನ ಇಪ್ಪತ್ತು ದಿವಸಕ್ಕೆ ನನ್ನ ಕ ಕರಿಬೇವು ಫುಲ್ ಕಟಾವು ಆಗುತ್ತೆ. ನೀನು ಮೂರು ತಿಂಗಳು ಅದಕ್ಕೆ ನನಗೇನಿಲ್ಲ, ಬರೀ ನೀರು ಗೊಬ್ಬರ ಹಾಕಿದರೆ ಅದ್ರ ಕೆಲಸ ಏನಿರೋಲ್ಲ. ಆಮೇಲೆ ಮೂರು ತಿಂಗಳು ನಾನು ಈಗ ನುಗ್ಗೆ ಬರ್ತೀನಿ. ಈ ರೀತಿ ಒಂದು ಬೆಳೆ ಒಂದು ಬೆಳೆ ಅಂದರೆ ಅಂದ ಇಂಟರ್ಕ್ರಾಫ್ಟಲ್ಲಿ ಜಾಸ್ತಿ ಮಾಡ್ಬೇಕು. ಸಮಗ್ರ ಕೃಷಿ ನಾವು ಯಾವಾಗ ಮಾಡ್ತೇವೋ ನಿಜವಾಗ್ಲೂ ನಾವು ಸಕ್ಸಸ್ ಬೇಗ ಕಾಣ್ತೀವಿ, ಮತ್ತು ಲಾಭನೂ ಬ ತುಂಬ ಆದಾಯನೂ ಸಿಗುತ್ತೆ, ಮತ್ತು ರೋಗ ಒಂದಕ್ಕೊಂದು ಕಡಿಮೆ ಆಗುತ್ತೆ. ನಮ್ಮಲ್ಲಿ ಎರಡು ಹಸು ಇದೆ. ಹಸುವಿಂದ ನಮಗೆ ನಾಲ್ಕು ಲಾಭ ಬರುತ್ತೆ. ಒಂದು ಹಾಲು, ಗೋಮೂತ್ರ, ಸಗಣಿ, ಮತ್ತು ಅದರಿಂದ ಬರ್ತಕ್ಕಂಥ ಕರು, ಹೋರಿ ಕರುಗಳು ಬರ್ತವೆ. ಅಂದರೆ ಜವಾರಿ ಆಕಳ ಸಾಕಿರೋದು ಹೋರಿ ಕರು ಸಿಗುತ್ತೆ. ಮೇಜರಾಗಿ ನಾವು ಯಾವುದೇ ಬೆಳೆ ಬೆಳೀಲಿ ಕಡೆ ಸಾಲಿಗೆ ನಾವು ಸಪ್ಪೆ ಬಿತ್ತಲೇಬೇಕು. ಬಿತ್ತೋದ್ರಿಂದ ನಮಗೆ ಹಸು ಮೇವಾಗುತ್ತೆ, ಬೀಜ ಕಳೆ ಬೀಜಗಳಿಗೆ ಕಂಟ್ರೋಲ್ ಆಗುತ್ತೆ, ಕೀಟಗಳು ಕಡಿಮೆ ಆಗುತ್ತೆ, ರೋಗಗಳು ಕಡಿಮೆ ಆಗುತ್ತೆ, ಎಲ್ಲದನ್ನೂ ಅದು ತಡೆ ಹಿಡಿದು ನಿಲ್ಲಿಸುತ್ತೆ, ಒಳ ಬರೋದ ಕಂಟ್ರೋಲ್ ಮಾಡುತ್ತೆ. ಪ್ರತಿಯೊಂದು ಮೇರೆ ಸೈಡು ಒಂದು ಮಿನಿಮಮ್ ಒಂದು ಹತ್ತು ಅಡಿ ಆಗಲಿದ್ರೆ ಅಟ್ಲೀಸ್ಟ್ ಒಂದು ಐದು ಅಡಿನಾರೆ ಸಪ್ಪೆ ಹಾಕ್ಬೇಕು. ಈಗ ಎರಡೂವರೆ ವರ್ಷ ಆಯ್ತು ಸಪ್ಪೆ ಹಾಕಿ, ಕಂಟಿನ್ಯೂಸ್ ಸಪ್ಪೆ ನೀರು ಗೊಬ್ಬರ ಹಾಕಿದ್ರೆ ಸಾಕು, ಕಂಟಿನ್ಯೂಸ್ ಸಪ್ಪೆ ಬರುತ್ತೆ. ಪ್ರತಿ ವರ್ಷ ಕಲ್ಟಿವೇಶನ್ ಮಾಡೋ ಅವಶ್ಯಕತೆ ಇಲ್ಲ, ಅದು ಬೆಸ್ಟ್. ಇನ್ನು ಸಾವಯವ ಮಾಡಬೇಕು ಅಂದರೆ ನಾಟಿ ಹಸು ಬೇಕೇ ಬೇಕು. ನಾಟಿ ಹಸುದು ಫಸ್ಟು ಗೋಮೂತ್ರ, ಮಜ್ಜಿಗೆ ಇವೆರಡು ಉಪಯುಕ್ತ. ಈಗ ನಾವು ನಾನು ಯೂಸ್ ಮಾಡ್ತಕ್ಕಂಥದ್ದು ಇದರಲ್ಲಿ ಆರು ಕೋಳಿ ಮೊಟ್ಟೆ ಹಾಕೀನಿ, ಆರು ಕೋಳಿ ಮೊಟ್ಟೆ ಮತ್ತು ಒಂದು ಲೀಟ್ರ್ ಆಯ್ ಆಯಿಲು, ನಾವು ಅಡುಗೆ ಬಳಸ್ತಕ್ಕಂಥ ಆಯಿಲು, ಅವೆರಡು ಮಿಕ್ಸ್ ಮಾಡಿದರೆ ಈ ರೀತಿ ಬರುತ್ತೆ. ನಾವು ಆಯಿಲು ಮತ್ತು ಕೋಳಿ ಮೊಟ್ಟೆ ಮಿಕ್ಸ್ ಮಾಡಿದರೆ ಈ ರೀತಿ ಬರ್ತಕ್ಕ ಬರ್ತಕ್ಕ ಕಲಸಿದ್ರೆ ಫುಲ್ ಅದು ಈ ಕಲರ್ ಆಗುತ್ತೆ. ಇದಾಗತ್ಲೆ ನೆಕ್ಸ್ಟ್ ಆರು ಮೊಟ್ಟೆ, ಒಂದು ಲೀಟ್ರ್ ಕೋಳಿ ಮೊಟ್ಟೆ ಮಿನಿಮಮ್ ಆರು ಕ್ಯಾನಿಗೆ ಸ್ಪ್ರೇ ಹೊಡಿತೀವಿ. ಆಮೇಲೆ ಇದು ಮಜ್ಜಿಗೆ, ಅದು ಸೋಸ್ತು ಮಜ್ಜಿಗೆನ ಸೋಸ್ಕೊಂತೀವಿ. ಇದು ಆರು ಲೀಟ್ರ್ ಮಜ್ಜಿಗೆ ಇದೆ, ಅಂದರೆ ಒಂದು ಕ್ಯಾನಿಗೆ ಒಂದು ಲೀಟ್ರ್ ಮಜ್ಜಿಗೆ ಹಾಕ್ತೀವಿ. ಇದು ಒಂದು ಕ್ಯಾನಿಗೆ ಎರಡು ಲೀಟ್ರ್ ಗೋಮೂತ್ರ, ಇದು ಗೋಮೂತ್ರ ಮಜ್ಜಿಗೆ ಮಿಕ್ಸ್ ಆಗಿರುತ್ತೆ. ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಂತಿದ್ರೆ ಮೊಟ್ಟೆ ಮತ್ತು ಆಯಿಲ್ನ ಮಿಕ್ಸ್ ಮಾಡ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಇದನ್ನು ನಾವು ಗುಲಾಬಿ, ಕರಿಬೆ, ಮೇಜರಾಗಿ ನುಗ್ಗೆ ಸ್ಪ್ರೇ ಮಾಡ್ತಾ ಇಲ್ಲ. ಇದರಿಂದ ನಮ್ಮ ಮುಟ್ರಿಕೆ ರೋಗ ಕಡಿಮೆ ಆಗುತ್ತೆ, ಗ್ರೋತ್ ಮಾತ್ರ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಎಲೆ ಎಷ್ಟು ಥಿಕ್ನೆಸ್ ಇರುತ್ತೆ ಅಂದರೆ, ನಾವು ಗ್ರಾವೆಲ್ಸ್ ಒಂದು ಕ್ವಿಂಟಲ್ ಗೊಬ್ಬರ ಹಾಕಿದ್ರು ಅರ್ಧ ಎಕರೆಗೆ ಅಷ್ಟು ಗ್ರೋತ್ ಬರಲ್ಲ, ಅಷ್ಟು ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಚಿಗುರು ಅಷ್ಟೇ, ಅರೆನೂ ತುಂಬ ಬರುತ್ತೆ. ಈ ಆರ್ಗ್ಯಾನಿಕ್ಕಲ್ಲಿ ಇದು ಬೆಸ್ಟ್ ರಿಸಲ್ಟ್. ಗ್ರೋತ್ ಚೆನ್ನಾಗಿ ಬರುತ್ತೆ, ಹೂ ಸೈಜು ನಮಗೆ ಹೂ ಸೈಜು ಚೆನ್ನಾಗಿ ಬರುತ್ತೆ ಇದರಿಂದ. ಆಮೇಲೆ ಚಿಗುರು ಚೆನ್ನಾಗಿರುತ್ತೆ, ರೋಗನೂ ಮತ್ತು ಕ ರೋಗ ರುಜಿನ ಕಂಟ್ರೋಲ್ ಆಗುತ್ತೆ.
ರೈತರಿಗೆ ಹೇಳೋದು ಹೇಳೋದು ಏನಂದರೆ, ನಾನು ಗುಲಾಬಿ ಹಾಕ್ಬೇಕು. ಗುಲಾಬಿ ಹಾಕಿದರೆ ದಿನಾ ದುಡ್ಡು ನೋಡ್ಬೋದು. ಆಮೇಲೆ ನೆಕ್ಸ್ಟ್ ಕರಿಬೇವು ಹಾಕ್ಬೇಕು. ಕರಿಬೇವು ವರ್ಷಕ್ಕೆ ನಾಲ್ಕು ಕಟಾವು ಬರ್ತದೆ. ಆಮೇಲೆ ನುಗ್ಗಿ ನುಗ್ಗಿ ಹಾಕಿದರೆ ಆರು ತಿಂಗಳು ಸುಮ್ಮನೆ ಸತತ ಹರಿತಾ ಇರ್ಬೋದು. ರೈತರಿಗೂ ಒಳ್ಳೆಯ ಆದಾಯ ಸಿಗುತ್ತೆ, ಎಲ್ಲ ಸಿಗುತ್ತೆ. ನಮ್ಮ ನೀವು ನಮ್ಮಂಗೆ ಎಲ್ಲರೂ ಮಾಡಬೇಕು.
ಸ್ನೇಹಿತರೆ, ನುಗ್ಗೆ, ಕರಿಬೇವು ಮತ್ತು ಗುಲಾಬಿ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ ರವಿ ಕುಟುಂಬದವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.